Hello.
S, 20 number Sameer Anagande, Sachin Pailwan Sirgaon. ಒಂದು ಸುಂದರ ಕುಸ್ತಿ ಮೈದಾನದಲ್ಲಿ ಬಹಳ ಸುಂದರ ಕುಸ್ತಿ ಇದೆ.
ಈ ಒಂದು ಕುಸ್ತಿಯನ್ನು ಹಚ್ಚಲು ನಮ್ಮ ಮೊದಲ ಭಾಗದ ಹಿರಿಯ ಧುರೀಣರಾದಂತಹ ಮಾರುತಿ ಸತ್ತಿಗಿರಿ ಅವರು, ಅದೇ ರೀತಿ ನಮ್ಮ ಸಿದ್ದನಗೌಡ ಪಾಟೀಲ್ ಅವರು, ಅದೇ ರೀತಿ ರಮೇಶ್ ಕೆಸರಪ್ಪ ಅವರು, ಅದೇ ರೀತಿ ವಿಠಲ್ ಕುಳಲಿ ಅವರು ದಯವಿಟ್ಟು ಹೋಗ್ಬೇಕು. ವಿಠಲ್ ಕುಳಲಿ.
ಹಾ, ಹೇಳ್ತೀನಿ sir. Yes sir. Raghavendra Aski, Lakshman Pailwan Belagavi hostel. Raghavendra ಬರ್ತಾ ಇದ್ದಾರೆ.
Hello hello check hello.
ಕಳಿಸಿಬಿಟ್ರೆ sir.
ಮುದುಕ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ವೇದಿಕೆ ಮೇಲೆ ಇನ್ನುಳಿದ ಜನ ಬರ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿಯವರಲ್ಲಿ ಹೋಗ್ಬೇಕೆಂದು ಅವ್ರಿಗೆ ಕೇಳ್ಕೊತಾರೆ ಸರ್.
ಹಲೋ ಹಲೋ.
ದೇಣಿಗೆ ಕೊಟ್ಟಂತ ಬಿಟ್ಟು ವೇದಿಕೆ ಮೇಲೆ ಜನ ಬರ್ತಾ ಇದ್ದಾರಂತೆ. ದಯಮಾಡಿ ನಮ್ಮ ಪೊಲೀಸ್ ಸಿಬ್ಬಂದಿಯವರಲ್ಲಿ ಹೋಗಿ ಅವ್ರನ್ನ ದಯವಿಟ್ಟು ಕಳಿಸ್ಕೊಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಖಾಲಿ ಜನ ಯಾರು. ಬನಹಟ್ಟಿ ನಗರದಲ್ಲಿಯೂ ಕೂಡ ಬಹಳ ಸುಂದರವಾದಂತಹ ಕುಸ್ತಿಗಳನ್ನ ಆಯೋಜನೆ ಮಾಡಿಕೊಂಡಿದ್ದಾರೆ ಆತ್ಮೀಯರು. ಶ್ರೀಯುತರಾದಂತಹ ಸಿದ್ದಪ್ಪಣ್ಣ ಕೆಂಪಟ್ಟಿ, ಜೈ ಪೈಲ್ವಾನ್ ಮಹಾಲಿಂಗ್ಪುರ್. ಸಿದ್ದಪ್ಪಣ್ಣ ಕೆಂಪಟ್ಟಿ, ಜಾವೀದ್ ಮಹಾಲಿಂಗ್ಪುರ್. ಸಿದ್ದಪ್ಪ ಕೆಂಪಟ್ಟಿ, ಜಾವೀದ್ ಮಹಾಲಿಂಗ್ಪುರ್. ನಾಗರಾಜ್ ಬಸಡೋಣಿ ಈಗ ಮೈದಾನದಲ್ಲಿ ಆಗಮಿಸ್ತಾ ಇದ್ದಾರೆ. ಬಹಳ ಸುಂದರವಾದಂತಹ ಕುಸ್ತಿಪಟು ನಾಗರಾಜ ಬಸಡೋಣಿ ಬರಲೇ ಮೈದಾನದಲ್ಲಿ. ಅಲ್ಲಿಗೆ ಅವರನ್ನು ಕರ್ಕೊಂಡ್ ಬರ್ಬೇಕು. ನಾಗರಾಜ್ ಬಸಡೋಣಿ ಕರ್ನಾಟಕದ ಕೇಸರಿ ಎಂದೇ ಪ್ರಸಿದ್ಧಿಯನ್ನು ಪಡೆದಂತ ನಾಗರಾಜ ಬಸಡೋಣಿ ಮೈದಾನದಲ್ಲಿ
ಸಚಿನ್ ಪೈಲ್ವಾನ್ ಸಿರ್ಗಾಂವ್, ಸಮೀರ್ ಪೈಲ್ವಾನ್
4 ನಂಬರ್ನ ಕುಸ್ತಿಪಟು, ಕರ್ನಾಟಕದ ಕೇಸರಿ ಶಾಪುರಿ ಕೊಲ್ಲಾಪುರ್ ಸಿದ್ದಪ್ಪ ಕೆಂಪಟ್ಟಿ. ಮೈದಾನ ಮಧ್ಯದಲ್ಲಿ ನಾಗರಾಜ ಬಸಡೋಣಿ, ಕರ್ನಾಟಕದ ಕೇಸರಿ ಎಂದೇ ಬಿರುದನ್ನು ಪಡೆದುಕೊಂಡಂತಹ ಉತ್ತಮವಾದಂತಹ 4 ನಂಬರ್.
ಒಂದ್ ಸ್ವಲ್ಪ ಹಿಂದೆ ಏನ್ ಸರ್ತಿ.
ಮಹೇಶ್ ಭುಜಂಗ್, ಮಾಂತೇಶ್ ಪೈಲ್ವಾನ್ ಇಂಗಳಿ ಎಲ್ಲಿದ್ರಿ? ಆ ಮಹೇಶ್ ಭುಜಂಗ್ ಹಚ್ಚಿರ ನೋಡ್ರಿ. ಮಾಂತೇಶ್ ಬಂದಿದ್ರೆ ಬಹಳ ಹೊತ್ತಿನಿಂದ. ಮಹೇಶ್ ಪೈಲ್ವಾನ್ ಭುಜಂಗ್ ಆ ಕುಸ್ತಿಗೆ ಆಶೀರ್ವಾದ ಮಾಡ್ರಿ. ಎಸ್, ಮಾಂತೇಶ್, ಮಹೇಶ್ ಭುಜಂಗ್, ಮಾಂತೇಶ್ ಇಂಗ್ಳಿ.
ಏ ಆ, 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 ಆ.
ಇಲ್ಲ ಇಲ್ಲ ಇಲ್ಲ, ಕುಸ್ತಿ ಆಗಿಲ್ಲ, ಇಲ್ಲ ಕುಸ್ತಿ ಆಗಿಲ್ಲ, ಕುಸ್ತಿ ಆಗಿಲ್ಲ,
ಏ, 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 ಜಾವೀದ
ಕುಸ್ತಿ ಆಗಿಲ್ಲ, ಆಗಿಲ್ಲ.
ಜಾವೀದ ಅವ್ರ ಜೋಡಿ ಬಿಡಬೇಡ, ಆಡ ಆಡ್ಸು ಆಡ.
ಹತ್ರ ಕುಸ್ತಿ ಕುಸ್ತಿ ಹಿರಿಯರು ಬಾಂದ್ರೆ ಊಟ ಮೇಲೆ ಜಗಳ ಯಾರು.
ಕುಸ್ತಿ ಆಗಿಲ್ಲ, ಕುಸ್ತಿ ನಿಕಾಲಿ ಆಗಿಲ್ಲ, ಆಡ್ಬೇಕ್ರಿ.
ಹಾ, ರೆಡಿ, ಆಡ್ತಾ ಆಡ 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 ಆಡ. ಹೌದಾ?
ಚೆನ್ನಯ್ಯ ಚಟ್ಟಿಮಠ ಅವರು ವೇದಿಕೆ ಮೇಲೆ ಬರಬೇಕು. ಚೆನ್ನಯ್ಯ ಚಟ್ಟಿಮಠ ಅವರು. ನಿಂಗಪ್ಪನ ಕುಂದರ್ಗಿ ಅವರು ವೇದಿಕೆ ಮೇಲೆ ಬರಬೇಕು. ಬಿಜಾಪುರ್ ಸಾಕಿನ್.
ಸಚಿನ್ ಪೈಲ್ವಾನ್ ಸಿಂದ್ರೆಟ್ಟಿ, ಹನುಮಂತ ಪೈಲ್ವಾನ್ ಬನಹಟ್ಟಿ.
ಚೆನ್ನಯ್ಯ ಚಟ್ಟಿಮಠ.
ಎಸ್, 27ನೆಯ ಅಂತಾರಾಷ್ಟ್ರೀಯ ಕಿವುಡು ಮತ್ತು ಮೂಕ ಕುಸ್ತಿಯಲ್ಲಿ ವಿಜಯಶಾಲಿಯಾದಂತ ಮೂಕಪ್ಪ ಚಿನ್ನ ಮತ್ತು ಬೆಳ್ಳಿ ಪದಕವನ್ನ ಪಡ್ಕೊಂಡು ಈ ವರ್ಷ ಈ ಭಾಗದಲ್ಲಿಯೂ ಕೂಡ ಮೊನ್ನೆ ಈ ನಡೆದಂತ ಕುಸ್ತಿಯಲ್ಲಿ ಬಹಳ ಸುಂದರವಾಗಿ ಕುಸ್ತಿಯನ್ನ ವಿಜಯಶಾಲಿಯಾಗಿದ್ದಾರೆ.
ಒಳತೋರಿ ಒಳತೋರಿ ಅವ್ರ.
27ನೆಯ ರಾಷ್ಟ್ರೀಯ ಕಿವುಡು ಹಿರಿಯರ ಕ್ರೀಡಾಕೂಟ ಚಾಂಪಿಯನ್ಶಿಪ್ ನಲ್ಲಿ ಗೆದ್ದಂತ ಮಾಂತೇಶ್ ಮಾಡ್ಗಿ ಮೂಕಪ್ಪ ಇವತ್ತು ನಿಮ್ಮ ಮೈದಾನದಲ್ಲಿ ಬಂದು ಕುಸ್ತಿಯನ್ನು ಆಡಿದ್ದಾರೆ. ಅವರಿಗೆ ಎಲ್ಲರೂ ಹರಸಬೇಕೆಂದು ಕೇಳ್ಕೊತಾ ಇದ್ವಿ. ತಮ್ಮ ಮಧ್ಯದಲ್ಲಿ ಆಗಮಿಸ್ತಾ ಇದ್ದಾರೆ ಉತ್ತಮವಾದಂತ ಒಬ್ಬ ಕುಸ್ತಿಪಟು ಮಾಂತೇಶ್. ಯಾಸ್, ಈಗಾಗಲೇ ಮೈದಾನಕ್ಕೆ ಶಿರ್ಗಾಂವ್ನ ಒಬ್ಬ ಸುಂದರವಂತ ಕುಸ್ತಿಪಟು ಗೊತ್ತಾಯ್ತು. ಯಾಸ್, ಒಬ್ಬ ಶಿರ್ಗಾವಿನ ಸಚಿನ್ ಪಲ್ವಾನ್ ದಯಾನಂದ್ ಶಿರ್ಗಾಂವ್ ಅವರು ಆಗಮಿಸಿದ್ದಾರೆ.
ಹಾ, ಬರ್ರಿ, ಆಗತ್ತೆ.
ಅವರ ಜೋಡಿ ಗಡೆ ಬಂದಿಲ್ಲ.
ಶ್ರೀ ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ.
ದಯಾನಂದ್ ಶಿರ್ಗಾಂವ್ ಅವರು ವಿಜಯಶಾಲಿ ಆಗಿದ್ದಾರೆ. ದಯವಿಟ್ಟು ಅವರ ಜೋಡಿ ಗಡೆ ಬಂದಿಲ್ಲ. ಗೌಡ್ರ, ಅವ್ರಿಗೊಂದು ಚೀಟಿ ಕೊಡ್ರಿ ಗೌಡ್ರ. ಸಮೀರ್ ಅನಗಂಡಿ, ಸಚಿನ್ ಪಲ್ವಾನ್ ಶಿರ್ಗಾಂವ್ ಎಲ್ಲಿ ಇರ್ತಾವ ಬೇಗನೆ ಬರ್ಬೇಕು. ದಯಾನಂದ.
ಮಹಾಂತೇಶ್ ಗಡ್ಡಿ ಪೈಲ್ವಾನ್ ಮುದಾಳ, ಜಲ್ದಿ ಬಾ, ಬಂದ್ ನೀನ್ ಜೋಡ್ ಬಂದ್ ನಿಂತು ಮಾಡ್ದಂತ.